ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರ, ಜೈ ಮಾದಿಗ, ಜೈ ಜೈ ಮಾದಿಗ. ಆದಿಜಾಂಬವ ಅಭಿವೃದ್ಧಿ ನಿಗಮದ ವತಿಯಿಂದ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಬನ್ನಿ, ನಮ್ಮ ಜೊತೆಗೆ ನೋಡಲ್ ಆಫೀಸರ್ ಹರ್ಷರ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸಿ ಅಭಿವೃದ್ಧಿ ನಿಗಮದ ವಿಶೇಷತೆಗಳನ್ನು ಮತ್ತು ಯೋಜನೆಗಳನ್ನು ಕೇಳಿ ನಿಮಗೂ ಸಮೇತ ಮಾಹಿತಿ ಕೊಡ್ತೀವಿ. ನಮಸ್ಕಾರ ಹರ್ಷ ಅವರೇ.
ನಮಸ್ಕಾರ.
ಹೇಳಿ, ಇವತ್ತು ಆದಿಜಾಂಬವ ಅಭಿವೃದ್ಧಿ ನಿಗಮದ ವತಿಯಿಂದ ಮೈಸೂರು ದಸರಾ ಒಂದು ಮೆರವಣಿಗೆಗೆ ಬೇಕಾದಂಥ ಸ್ತಬ್ಧ ಚಿತ್ರವನ್ನು ತಯಾರಿ ಮಾಡಿದ್ದೀರಿ. ಸೊ ಯೋಜನೆಗಳು ಚುಟುಕಾಗಿ ನಮ್ಮ ವೀಕ್ಷಕರಿಗೋಸ್ಕರ ತಿಳಿಸ್ಕೊಡ್ತೀರಾ?
ಖಂಡಿತವಾಗ್ಲೂ ಎಲ್ರಿಗೂ ಮೊದಲನೇದಾಗಿ ದಸರಾ ಹಬ್ಬದ ಶುಭಾಶಯಗಳು. ನಮ್ಮ ಸ ಆದಿಜಾಂಬವ ಅಭಿವೃದ್ಧಿ ನಿಗಮದ ವತಿಯಿಂದ ಇದು ಮೊದಲನೇ ಬಾರಿ ದಸರಾದಲ್ಲಿ ನಾವು ಶಬ್ದಚಿತ್ರ ಮಾಡ್ತಾ ಇರೋದು. ಇಲ್ಲಿ ನಮ್ಮಲ್ಲಿ ಬಂದು ಸ ಏಳು ಯೋಜನೆಗಳಿದೆ.
ಹ್ಞೂ
ಒಂದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಮತ್ತು ಉದ್ಯಮಶೀಲತಾ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ, ಮೈಕ್ರೋ ಕ್ರೆಡಿಟು ಸ್ವ ಸ್ವಸಹಾಯ ಸಂಘ ಯೋಜನೆ, ಮತ್ತು ಭೂ ಒಡೆತನ ಯೋಜನೆ, ಕುರಿ ಸಾಕಾಣಿಕೆ ಯೋಜನೆ, ಮತ್ತು ಸ್ವಾವಲಂಬಿ ಸಾರಥಿ ಯೋಜನೆ, ಫುಡ್ ಕೋರ್ಟ್ ಕಿಚನ್ ಫಾಸ್ಟ್ ಫುಡ್ದು ಯೋಜನೆಗಳಿದೆ. ಇದು ಸಮುದಾಯದಿಂದ ಉಳಿ ಹಿಂದುಳಿದಂಥ ಜನರಿಗೆ ಸೌಲಭ್ಯನ ಒದಗಿಸಿ ಅವರಿಗೆ ಸಹಾಯಧನವನ್ನು ಒದಗಿಸಿ ಮುಂದೆ ತರುವಂಥ ಒಂದು ಕಾರ್ಯದಲ್ಲಿ ತೊಡಗಿರೋದು.
ಹೌದಾ? ಈಗ ಆದಿಜಾಂಬವ ಅಭಿವೃದ್ಧಿ ನಿಗಮದಲ್ಲಿ ಅರ್ಜಿ ಹಾಕಬೇಕಾದ್ರೆ ಎಲ್ಲರೂ ಹಾಕ್ತಾರೆ, ಆದರೆ ಕೊಡಬೇಕಾದ್ರೆ ಮಾತ್ರ ತಾರತಮ್ಯದಲ್ಲಿ ಕೊಡ್ತಾರೆ ಅಂತ ಹೇಳ್ತಾರೆ, ನಿಜ?
ಅದು ತಾರತಮ್ಯ ಅಲ್ಲ, ಅದು ಮಾನ್ಯ ಶಾಸಕರ ಆಯ್ಕೆಯಿಂದ ಬರುವಂಥದ್ದು.
ಹಾಂ,
ಆ ಮಾನ್ಯ ಶಾಸಕರ ಆಯ್ಕೆ ಪಟ್ಟಿ ಆ ವಿಧಾನಸಭಾ ಕ್ಷೇತ್ರದ ಶಾಸಕರು ಅವ್ರನ್ನ ಯಾರನ್ನ ಆಯ್ಕೆ ಮಾಡಿ ಕೊಡ್ತಾರೆ ಅವರಿಗೆ ನಾವು ಸೌಲಭ್ಯನ ಒದಗಿಸ್ಕೊಡ್ತೀವಿ. ಮತ್ತು ಸಾಂಸ್ಥಿಕ ಕೋಟ ಅಂತ ಒಂದು ಇದೆ, ಅದರಲ್ಲಿ ಮಾನ್ಯ ಮಿನಿಸ್ಟ್ರ್ ಸಾಹೇಬರು ಅವ್ರ ಕಡೆಯಿಂದ ಮಾತ್ರ ಸೆಲೆಕ್ಷನ್ ಆಗಿ ಬಂದೋದಕ್ಕೆ ನಾವು ಸೌಲಭ್ಯನ ಒದಗಿಸಿಕೊಡುವಂಥದ್ದು.
ಭಾಳ ಅದ್ಭುತ. ಹರ್ಷ ಅವರು ಭಾಳ ಮಾಹಿತಿ ಕೊಟ್ಟಿದ್ದಾರೆ, ಧನ್ಯವಾದಗಳು ಹರ್ಷ ಅವರು. ಸಮುದಾಯ ಟಿವಿ ವತಿಯಿಂದ ಜೈ ಆದಿಜಾಂಬವ.
Thank you. ಜೈ.